ಬಹುಭಾಷಾ ನಟಿ ಜೂಲಿ ಲಕ್ಷ್ಮಿ ಕನ್ನಡದ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದ ಸೂಪರ್ ಸ್ಟಾರ್ಗಳ ಜೊತೆ ತೆರೆಯನ್ನ ಹಂಚಿಕೊಂಡಿದ್ದಾರೆ. ಗಂಡ ಸತ್ತಿದ್ದಾನೆ, ಇನ್ನೊಬ್ಬನ ಜೊತೆ ಕುಣಿತಾ ಇದೆಯಲ್ಲ, ಹೀಗೆ ಅಜ್ಜಿಯೊಬ್ಬರು ಜೂಲಿ ಲಕ್ಷ್ಮಿಯವರಿಗೆ ಬೈದಿದ್ರಂತೆ. ಆ ಅಜ್ಜಿ ಬೈದಿದ್ ಯಾಕೆ, ಆ ಅಜ್ಜಿ ಯಾರಿರಬಹುದು, ಈ ಸಂದರ್ಭ ಸನ್ನಿವೇಶ ಏನು, ಬನ್ನಿ ನೋಡೋಣ. ಬಹುಭಾಷಾ ನಟಿ ಜೂಲಿ ಲಕ್ಷ್ಮಿ ಕನ್ನಡದಲ್ಲೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅನಂತ್ನಾಗ್ ಹಾಗೂ ಜೂಲಿ ಲಕ್ಷ್ಮಿ ಜೋಡಿ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು ಒಂದು ವಿಶೇಷ. ಅನಂತ್ನಾಗ್ ಅಷ್ಟೇ ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್ ಹೀಗೆ ಕನ್ನಡದ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿರುವ ನಟಿ. ಇವರ ಸಿನಿಮಾಗಳನ್ನ ಇಂದಿಗೂ ಇಷ್ಟಪಡ್ತಾರೆ. ಜೂಲಿ ಲಕ್ಷ್ಮಿ ಇತ್ತೀಚೆಗೆ ಸಂದರ್ಶನ ಕೊಟ್ಟಿದ್ದಾರೆ. ಸಂದರ್ಶನ ಒಂದರಲ್ಲಿ ಜೂಲಿ ಲಕ್ಷ್ಮಿ ಚಿತ್ರೀಕರಣದ ವೇಳೆ ನಡೆದ ಕೆಲವು ಸನ್ನಿವೇಶಗಳನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಬೆಂಕಿಯ ಬಲೆ ಹಾಗೂ ಅಂಬರೀಶ್ ಅವರ ಜೊತೆ ಮೈಸೂರಿನಲ್ಲಿ ನಟಿಸುವಾಗ ನಡೆದ ಘಟನೆಯನ್ನ ವಿವರಿಸಿದ್ದಾರೆ. ಆ ವೇಳೆ ಅಜ್ಜಿಯೊಂದು ನಟಿಯ ಜೊತೆ ನಡೆದುಕೊಂಡ ಮುಗ್ಧ ಕ್ಷಣಗಳನ್ನ ಈ ಸಂದರ್ಶನದಲ್ಲಿ ನೆನಪಿಸಿಕೊಂಡಿದ್ದಾರೆ. ಬೆಂಕಿ ಬಲೆ ಸಿನಿಮಾದಲ್ಲಿ ಬಹಳಷ್ಟು ಚಾಲೆಂಜ್ಗಳು ಬಂದವು. ದೇವಸ್ಥಾನದಲ್ಲಿ ಶೂಟಿಂಗ್ ಮಾಡೋದಕ್ಕೆ ಹೋದ್ರೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರು. ಜನರು ಬಂದು ಇಲ್ಲ, ಪರ್ಮಿಷನ್ ಅನ್ನ ನಾವು ಕೊಡಿಸ್ತೀವಿ ಬನ್ನಿ ಅಂತ ಒಳಗೆ ಕರೆದುಕೊಂಡು ಹೋಗಿ ಸಾಂಗ್ ಶೂಟಿಂಗ್ ಮಾಡೋದಕ್ಕೆ ಅನುವು ಮಾಡಿಕೊಟ್ರು. ಇಂಥ ಚಾಲೆಂಜ್ ಎಲ್ಲ ನೋಡಿ ಆಯಿತು. ಬೆಂಕಿ ಬಲಿಯ ಕೊನೆಯ ಸೀನ್, ಗಂಡ ಸತ್ತು ಹೋಗ್ಬಿಟ್ಟ, ಅವನನ್ನ ಗಾಡಿಯಲ್ಲಿ ಹಾಕಿಕೊಂಡು ಹೋಗ್ತಾರೆ. ಆಮೇಲೆ ಸ್ಮಶಾನಕ್ಕೆ ಹೋಗ್ತಾರೆ. ಗಾಡಿಯವನು ಬಾ ಅಮ್ಮ ಇಲ್ಲೇ ಅಂತ ಕರೀತಾರೆ. ಅವಳು ಅಲ್ಲೇ ಸತ್ತಿರ್ತಾಳೆ. ಇದು ಸೀನ್. ಈ ಸೀನನ್ನ ಮೈಸೂರಿನ ಸಮೀಪ ಶೂಟಿಂಗ್ ಮಾಡಲಾಗಿತ್ತು. ಆ ಊರಿನ ಹೆಸರನ್ನ ಜೂಲಿ ಲಕ್ಷ್ಮಿ ಹೇಳಿಲ್ಲ, ಆದ್ರೆ ತುಂಬಾ ಸಿನಿಮಾದ ಶೂಟಿಂಗ್ ಅಲ್ಲಿ ನಡೆದಿದೆ ಎಂದಷ್ಟೇ ಹೇಳಿದ್ದಾರೆ. ಈ ದೃಶ್ಯದ ಶೂಟಿಂಗ್ ಮಾಡುವಾಗ ಇಡೀ ಊರೇ ಸೇರಿತ್ತು. ಅಲ್ಲಿಗೆ ಅಜ್ಜಿಯೊಬ್ರು ಬಂದಿದ್ರು. ಮಧ್ಯಾಹ್ನ ಊಟ ಮಾಡುವಾಗ ಕೂರಿಸ್ಕೊಂಡು ಊಟ ಹಾಕಿದ್ರು. ಬೆಂಕಿಯ ಬಲೆ ಸಿನಿಮಾದಲ್ಲಿ ಲಕ್ಷ್ಮಿ ಡೆತ್ ಸೀನ್ ನೋಡುವಾಗ ಆ ಅಜ್ಜಿನೂ ಬಂದಿತ್ತು. ಆ ವೇಳೆ ಆ ಅಜ್ಜಿ ನಡೆದುಕೊಂಡಿದ್ದನ್ನ ಲಕ್ಷ್ಮಿ ವಿವರಿಸಿದ್ದಾರೆ. ಶೂಟಿಂಗ್ ಮುಗಿಸಿ ಬಂದೆ. ಆಗ ಲಿಂಬೆ ಹಣ್ಣು ತಂದು ನನಗೆ ಸುತ್ತಾಕಿ ಕರ್ಪೂರ ಹಾಕಿ ಅರಿಶಿನ ಹಾಕಿ ಕಾಲೆಲ್ಲ ತೊಳೆದು, ಇಲ್ಲೆಲ್ಲಾದ್ರೂ ಸ್ನಾನ ಮಾಡೋದಕ್ಕೆ ಆದ್ರೆ ಮಾಡಿ ಹೋಗಮ್ಮ, ಈ ಥರ ಸತ್ತಿದ ಸೀನ್ ಎಲ್ಲ ಮಾಡಬಾರ್ದು ಅಂದರು. ಅನಂತ್ನಾಗ್ ಅವ್ರ ಹತ್ರ ಹೇಳಿದ್ರೆ ಅವರು ನನ್ನ ಮುಖ ನೋಡಿ ಹೊರಟೋದ್ರು. ಅವರಿಗೆ ನಂಬಿಕೆ ಇಲ್ಲ. ನಾನು ಸರಿ ಅಜ್ಜಿ ಅಂತ ಹೇಳಿ ಮನೆಗೆ ಹೊರಟೋದೆ. ಬೆಂಕಿಯ ಬಲೆ ಸಿನಿಮಾ ಮುಗ್ದಿತ್ತು. ಇದಾದ ಒಂದು ತಿಂಗಳ ಬಳಿಕ ಅದೇ ಜಾಗದಲ್ಲಿ ಲಕ್ಷ್ಮಿಯವರೇ ನಟಿಸ್ತಾ ಇದ್ದ ಇನ್ನೊಂದು ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು. ಅದಕ್ಕೆ ಅಂಬರೀಶ್ ಹೀರೋ. ಅಲ್ಲಿಗೆ ಬಂದ ಅಜ್ಜಿ ಲಕ್ಷ್ಮಿಗೆ ಬಾಯಿಗೆ ಬಂದಂತೆ ಬೈಯೋದಕ್ಕೆ ಶುರು ಮಾಡಿತ್ತು.
ಲಕ್ಷ್ಮಿಯವರ ಕೈ ಹಿಡಿದು ಕರೆದುಕೊಂಡು ಹೋಯಿತು. ಆಮೇಲೆ ಏನಾಯ್ತು ಅನ್ನೋದನ್ನ ಅವರೇ ಸ್ವಾರಸ್ಯಕರವಾಗಿ ವಿವರಿಸಿದ್ದಾರೆ. ಡ್ಯುಯೆಟ್ ಶೂಟಿಂಗ್ ನಡೀತಾ ಇದೆ, ಬೇರೆ ಹೀರೋ ಅವರು ಅಂಬರೀಶ್. ಸಾಂಗ್ ತೆಗೆಯೋದಕ್ಕೆ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಬಂದು ನಿನಗೆ ನಾಚಿಕೆ ಅಲ್ವಾ ಥೂ ಅಂತ ಬೈಯೋದಕ್ಕೆ ಶುರು ಮಾಡ್ತು. ಗಂಡ ಸತ್ತು ಒಂದು ತಿಂಗಳಾಗಿಲ್ಲ, ಆಗಲೇ ಬಂದು ಇವ್ರ ಜೊತೆಗೆ ಡ್ಯುಯೆಟ್ ಹಾಡ್ತಾ ಇದೆಯಾ, ನನಗೇನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಅಜ್ಜಿ ನಿಜವಾಗ್ಲೂ ನನ್ನ ಗಂಡ ಸತ್ತು ಹೋಗಿದ್ದಾನೆ ಅಂದ್ಕೊಂಡಿತ್ತು. ಜನರೆಲ್ಲರೂ ಕೂಡ ನಗ್ತಾ ಇದ್ರು. ನನ್ನ ಗಂಡ ಸತ್ತು ಹೋಗಿದ್ದಾನೆ, ಈ ಯಮ್ಮ ತಪ್ಪು ಮಾಡ್ತಾ ಇದ್ದಾಳೆ ಅಂತ ಕೈ ಹಿಡಿದು ಆ ಅಜ್ಜಿ ಮನೆಗೆ ಕರೆದುಕೊಂಡು ಹೋಯ್ತು ಅಂತ ಸುಂದರ ಗಳಿಗೆಯನ್ನ ನೆನಪಿಸ್ಕೊಂಡಿದ್ದಾರೆ.